ನಮಸ್ಕಾರ, ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಶ್ರೀಕಂಠ. ಜನಸಾಮಾನ್ಯರಿಗೆ ಯಾವಾಗಲೂ ಒಂದೇ ಸಮಸ್ಯೆ, ಅದು ಹಣದ ಸಮಸ್ಯೆ. ಹಣದ ಸಮಸ್ಯೆ ಯಾರಂತಾನೆ ಬಿಟ್ಟಿದೆ ಹೇಳಿ? ಎಲ್ರಿಗೂ ಕೂಡ ದುಡ್ಡಿನ ಸಮಸ್ಯೆ ಇದ್ದೇ ಇರುತ್ತೆ. ಅದರಿಂದ ಮುಕ್ತಿ ಹೊಂದೋದು ಹೇಗೆ? ಆ ಸಮಸ್ಯೆಗಳಿಂದ ಹೊರಗಡೆ ಬರೋದು ಹೇಗೆ? ಹಾಗಾದ್ರೆ ನಾವು ಎಲ್ಲರಂತೆ ದುಡ್ಡಿನ ಸಮಸ್ಯೆ ಇಲ್ಲದೆ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಸಾಧ್ಯವೇ ಇಲ್ವಾ? ಈ ರೀತಿಯಾದಂತಹ ಅನೇಕ ಸಮಸ್ಯೆಗಳು ನಮ್ಮಲ್ಲಿರುತ್ತೆ. ಅದಕ್ಕೆ ಪರಿಹಾರವೂ ಇರುತ್ತೆ, ಅದು ನಮಗೆ ಗೊತ್ತಿರೋದಿಲ್ಲ ಅಷ್ಟೇ. ಹಾಗಾದ್ರೆ ಏನೆಲ್ಲ ಪರಿಹಾರ ಇರುತ್ತೆ, ಹಣದ ಸಮಸ್ಯೆಯಿಂದ ಹೇಗೆ ಮುಕ್ತಿಯನ್ನು ಹೊಂದಬಹುದು, ಈ ಎಲ್ಲಾ ವಿಚಾರದ ಬಗ್ಗೆ ತಿಳಿಸ್ಕೊಡೋದಕ್ಕೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆಯಲ್ಲಿದ್ದಾರೆ ಖ್ಯಾತ ಸಂಖ್ಯಾಶಾಸ್ತ್ರಜ್ಞೆ ಹಾಗೂ ಕ್ರಿಸ್ಟಲ್ ಜ್ಯೋತಿಷಿಯಾದಂತಹ ಮೀತಾ ಅವರು. ಅವ್ರನ್ನ ಮೊದಲಿಗೆ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ನಾನು welcome to the show.
ನಮಸ್ತೆ.
Yes madam, ನಾನು ಆಗ್ಲೇ ಹೇಳ್ದಂತೆ ಹಣದ ಸಮಸ್ಯೆ ಎಲ್ರಿಗೂ ಇದ್ದೇ ಇರುತ್ತೆ.
ಹೌದು.
ಅದರಿಂದ ಹೊರಗಡೆ ಬರೋದಕ್ಕೆ ಅಸಾಧ್ಯ ಅಂತ ಅನ್ಕೊಂಡ್ಬಿಟ್ಟಿರ್ತಾರೆ.
ಹ್ಮ್.
ನಿಜವಾಗ್ಲೂ ಹಣದ ಸಮಸ್ಯೆಗಳಿಂದ ಮುಕ್ತಿ ಹೊಂದಬಹುದಾ ಹಾಗಾದ್ರೆ?
ಖಂಡಿತವಾಗ್ಲು. ಯಾಕಂದ್ರೆ ಎಲ್ಲದಕ್ಕೂ ಒಂದೊಂದು ಪರಿಹಾರ ಅಂತ ಇರುತ್ತೆ. ಅದರಲ್ಲೂ ಹಣದ ಸಮಸ್ಯೆ ಅಂತ ಬಂದಾಗ ಪ್ರತಿಯೊಬ್ಬ ಮನುಷ್ಯನಿಗೂ ಈ ಒಂದು ಹಣದ ಸಮಸ್ಯೆ ಇದ್ದೇ ಇರುತ್ತೆ. ಅವರು ಜೀವನದಲ್ಲಿ ಯಾವುದೇ ಉನ್ನತ ಮಟ್ಟದಲ್ಲಿರಲಿ, ಹೇಗೆ ಇರಲಿ, ಅವ್ರಿಗೆ ಎಲ್ಲೋ ಒಂದು ಕಡೆ ಯಾ ಅವರ ಒಂದು ಟೈಮ್ಗೆ ಈ ದುಡ್ಡು ಅನ್ನೋದು ಯಾವಾಗಲೂ ಬೇಕೇ ಬೇಕಾಗುತ್ತೆ. ಅದು ತುಂಬ ದುಡ್ಡಿರೋರ್ಗೂ ಕೂಡ ಇನ್ ಟೈಮ್ಗೆ ಅವ್ರ ಹತ್ರ ದುಡ್ಡಿರಲ್ಲ. ಯಾಕಂದರೆ ಒಂದೊಂದ್ಸತಿ ಕ್ಯಾಶ್ ಕೇಳ್ತಾರೆ, ಒಂದೊಂದ್ಸತಿ ನಮ್ಮ ಒಂದು ಏನು ಇವಾಗೆಲ್ಲ ವೈಟ್ ಟ್ರಾನ್ಸ್ಫರ್ ಕೇಳ್ತಾರೆ, ಹಾಗಾಗಿ ವೈಟ್ ಮನಿ ಕೇಳ್ತಾರೆ, ಬ್ಯಾಂಕ್ ಟು ಬ್ಯಾಂಕು ಟ್ರಾನ್ಸ್ಫರ್ಮೇಷನ್. ಆ ಟೈಮಲ್ಲಿ ಕೂಡ ತುಂಬ ಜನಕ್ಕೆ ಕಷ್ಟ ಆಗಿರೋದನ್ನ ನಾನು ನೋಡಿ, ದುಡ್ಡು ಇರೋರ ಹತ್ರನೇ ಕಷ್ಟ ಆಗಿರೋದನ್ನ ನಾನು ನೋಡಿದ್ದೀನಿ. ಅದೇ ರೀತಿ ದುಡ್ಡಿಲ್ಲ ಅನ್ನೋ ಒಂದೇ ಒಂದು ಸಮಸ್ಯೆಗೆ ಹುಡ್ಕೊಂಡು ಬರುವಂತಹ ಜನಸಾಮಾನ್ಯರನ್ನು ಕೂಡ ನಾನು ನೋಡಿದ್ದೀನಿ. ಅದೆಲ್ಲ ಹೇಗಪ್ಪ ಅಂತಂದ್ರೆ ಪ್ರತಿಯೊಬ್ಬರಿಗೂ ಅವರವರ ಒಂದು ಜಾತಕದಲ್ಲಿ ಆ ಗ್ರಹಗಳ ಒಂದು ಸಂಚಾರದಿಂದ ಆಗಿರ್ಬೋದು, ಅಥವಾ ಆ ಗ್ರಹಗಳ ಆ ಯಾವ ಒಂದು ಮನೇಲಿದೆ ಪೊಸಿಷನ್ಸ್, ಅದರಿಂದ ಕೂಡ ಅವರ ಒಂದು ಮನೆಯ ಹಾಗೂ ಹಣದ ಏರುಪೇರು ಸಮಸ್ಯೆಗಳು ಆಗ್ತಾನೆ ಇರುತ್ತೆ. ಒಟ್ಟಾರೆ ಮನುಷ್ಯನಿಗೆ, ಮನುಷ್ಯನ ಜೀವನಕ್ಕೆ ಮತ್ತೆ ಈಗಿನ ಒಂದು ಲೈಫ್ ಸ್ಟೈಲ್ಗೆ ದುಡ್ಡು ಬೇಕೇ ಬೇಕು. ಸೊ ಈ ಹಣಕಾಸು ಅಂತ ಬಂದಾಗ ನೋಡಿ, ಆ ಮನುಷ್ಯನಿಗೆ ಸಾಲ ಫಸ್ಟ್ ಫಸ್ಟ್ ಆಫ್ ಆಲ್.
ಹ್ಮ್
ಯಾಕಂದ್ರೆ ಈ ಈ ಒಂದು ಜನ್ರೇಷನ್ ಅಲ್ಲಿ ಆ ಸಾಲವನ್ನ ಲೋನ್ ಅಂತ ಕನ್ವರ್ಟ್ ಮಾಡಿದ್ದಾರೆ.
ಹೌದು.
ಲೋನ್ ಅಂತ ಅಂದ್ರೆ ಅದನ್ನು ಅಷ್ಟೇ, ಇವಾಗ ನಾವು ಯಾರ ಹತ್ರನಾದ್ರು ದುಡ್ಡು ಇಸ್ಕೊಂಡು ಅದಕ್ಕೆ one percent, two percent, three percent ಅದನ್ನ ಇಂಟ್ರೆಸ್ಟ್ ಮುಖಾಂತರ ಬಡ್ಡಿ ಸಂ ಬಡ್ಡಿ ಮುಖಾಂತರ ಕಟ್ತೇವೆ. ಆದ್ರೆ ಈ ಲೋನ್ ಅಂತ ಏನ್ ಮಾಡಿದ್ದಾರೆ, ಸಾಲ ಅನ್ನೋದು ಯಾರಿಗಾದ್ರೂ ಕೇಳಿದಾಗ ಅದೊಂಥರ ಕೆಟ್ಟ ಪದ ಅನ್ಸುತ್ತೆ. ಅದನ್ನೇ ಲೋನ್ ಅಂದಾಗ, ಏ ನಾನು ಕಾರ್ ತಗೊಂಡಿದ್ದೀನಿ ಲೋನಲ್ಲಿ, ಅದು ಅಷ್ಟೇ, ಅದೊಬ್ರಿಗೆ ಸಾಲದಲ್ಲಿ ಇದ್ದಂಗೆ.
ಹ್ಮ್
ಆ ಲೋನ್ ಅನ್ನೋದು ಏನಾಗುತ್ತೆ ಗೊತ್ತಾ, ನಮ್ಮ ದುಡ್ಡು ಅದ್ರ ಜೊತೆಗೆ ಆ ದುಡ್ಡಿನಷ್ಟೇ ಇಂಟ್ರೆಸ್ಟ್ ಬಡ್ಡಿ ಹಾಕಿರ್ತಾರೆ, ಅದು ನಮಗೆ ಗೊತ್ತಾಗಲ್ಲ ಅಷ್ಟೇ.
ಹೌದು ಹೌದು.
ಅದನ್ನ ಲೋನ್ ಮುಖಾಂತರ ತುಂಬಾ ಪ್ರೊಸೀಜರ್ ಎಲ್ಲ ಮಾಡಿ ಕೊಡ್ತಾರೆ. ಅದೇ ರೀತಿ ಈ ಮನುಷ್ಯ ಅವ ಅವನ ದಿನನಿತ್ಯದ ಕರ್ತವ್ಯಗಳಿಗೆ ಮತ್ತೆ ಅವರ ಅನುಕೂಲಕ್ಕೆ ಅವರು ಒಂದು ಲೋನ್ ಅನ್ನ ಮಾಡ್ಕೊಳ್ತಾರೆ.
ಕಟ್ಟೋಕ್ಕಾಗ್ಲಿಲ್ಲ ಅಂದ್ರೆ.
ಈ ಕಡೆ ಕಟ್ಟದಂತಹ ದುಡ್ಡು ವ್ಯರ್ಥ, ವಸ್ತುನು ವ್ಯರ್ಥ.
ಆ ಇವಾಗ ಹೋಗಿ ಡೈರೆಕ್ಟಾಗಿ ಕೇಳಿದಾಗ ಸಾಲ ಕೊಡೋದಿಲ್ಲ. ಅದೇ ನಾವು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಿರ್ತೀವಿ, ನಮ್ಮ ಒಂದು ಸ್ಯಾಲ್ರಿ ನೋಡಿ ಅಲ್ಲಿಗಲ್ಲೇ ಅವರು ಲೋನನ್ನು ಕೊಡ್ತಾರೆ, ಎಲ್ಲ ಬ್ಯಾಂಕ್ಗಳಲ್ಲೂ ಲೋನನ್ನು ಕೊಡ್ತಾರೆ. ಅದಕ್ಕೆ ಏನಕ್ಕಪ್ಪ ಅಷ್ಟು ಈಸಿಯಾಗಿ ಕೊಡ್ತಾರೆ ಅಂದರೆ, ನಾವೇನು ದುಡ್ಡು ತಗೊಂಡಿರ್ತೀವಿ ಪ್ರಿನ್ಸಿಪಲ್ ಅಮೌಂಟು, ಅಷ್ಟಕ್ಕೆ ಇಂಟ್ರೆಸ್ಟ್ ಇರುತ್ತೆ, ಅದು ನಮಗೆ ಗೊತ್ತಾಗಲ್ಲ, ಅಷ್ಟಕ್ಕಷ್ಟು ಇಂಟ್ರೆಸ್ಟ್ ಕಟ್ಟಿರ್ತೀವಿ. ಅಂದರೆ ಡಬಲ್ ದುಡ್ಡಾಯ್ತು ಅಲ್ಲಿಗೆ, ನಾವೇನು ತಗೊಂಡಿರ್ತೀವಿ ಅದಕ್ಕೆ ಡಬಲ್ ದುಡ್ಡಷ್ಟು ನಾವು ಕಟ್ಟಿರ್ತೀವಿ. ಸೊ ಇದು ಮನುಷ್ಯನ ಅವಶ್ಯಕತೆಗಳಿಗೆ ಮಾಡ್ಕೊಂಡಿರುವಂಥದ್ದು. ಸೊ ಈ ಲೋನ್ ಅಂತ ಬಂದಾಗ, ಸಾಲ ಅಂತ ಬಂದಾಗ ಕೆಲವೊಂದ್ಸತಿ ಮನುಷ್ಯ ಏನಾಗ್ತಾನೆ ಅಂದ್ರೆ ಸಾಲದ ಮೇಲೆ ಸಾಲ ಮಾಡ್ಕೊಳ್ಳೋದು, ಒಂದು ಇಂಟ್ರೆಸ್ಟು ಬಡ್ಡಿ ಕಟ್ಟಕ್ಕಾಗ್ದಿರಾ ಅದನ್ನ ಬಡ್ಡಿ ಕಟ್ಟೋದಕ್ಕೆ ಇನ್ನೊಂದು ಕಡೆ ಹೋಗೋದು, ಅದನ್ನ ತಂದು ಅವ್ರಿಗೆ ಬಡ್ಡಿ ತೀರ್ಸೋದು, ಈ ರೀತಿ ತುಂಬಾ ಗೊಂದಲಕ್ಕೆ ಒಳಗಾಗಿ ಕೊನೆಗೆ ಅವನಿಗಾಗಿ ಅವನು ಮನೆ ಬಿಡೋದು, ಸೂಸೈಡ್ ಮಾಡ್ಕೊಳ್ಳೋದು, ಮನಸ್ಥಿತಿ ಕೆಡೋದು, ಮನೇಲಿ ಕ್ರ್ಯಾಶ್ ಆಗೋದು.
ಹ್ಮ್
ಸಾಲ ಮಾಡ್ಕೊಂಡು ಯಾರಾದ್ರೂ ನಾಲ್ಕು ಜನ ಬಂದು ಕೇಳಿದಾಗ ಎಲ್ಲೂ ಓಡಾಡದೆ ಇದ್ದಾಗ, ಸಂಪಾದನೆ ಇಲ್ಲದೆ ಇದ್ದಾಗ ಮನುಷ್ಯ ಆಗೋದೇ ಅದು. ಮನಸ್ಥಿತಿ ಕೆಡುತ್ತೆ, ಮನೇಲಿ ಜಗಳ ಮಾಡ್ತಾನೆ, ಮನೆಯ ಕುಟುಂಬ ಕೆಡುತ್ತೆ. ಅದಾದ್ಮೇಲೆ ಮತ್ತೆ ಎಲ್ಲೋ ಹೋಗಿ ಸೂಸೈಡ್ ಮಾಡ್ಕೊಳ್ಳೋದು ನೋಡಿದೀವಿ, ಹಲವಾರು ಜನದ ಒಂದು ಸಮಸ್ಯೆ ಇದೇ ಆಗಿರುತ್ತೆ. ಅಥವಾ ಊರ್ ಬಿಟ್ಟು ಓಡೋಗೋದು, ತೀರ್ಸಕ್ಕಾಗ್ದಿರಾ ಇನ್ನೇನೋ ಮೆಂಟಲ್ ಡಿಪ್ರೆಷನ್ಗೆ ಹೋಗೋದು, ಇದೆಲ್ಲ ಕೂಡ ಆಗ್ತಾ ಇರುತ್ತೆ. ಈ ಒಂದು ಸ ದುಡ್ಡಿನ ಸಮಸ್ಯೆ ಯಾರಿಗಿಲ್ಲ ಹೇಳಿ. ಹಾಗಾಗಿ ಮುಖ್ಯವಾಗಿ ಕೆಲಸ ಅಂತ ಬಂದಾಗ ನಮ್ಗೆ ಯಾವ್ದಾಗುತ್ತೆ ಯಾವ್ದಾಗಿಲ್ಲ, ಮತ್ತೆ ಅವಶ್ಯಕತೆಗಳು ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಬೇಕು. ನಾನು ಹೇಳೋದು ಇಷ್ಟೇನೆ, ನಿಮ್ಮ ಅವಶ್ಯಕತೆಗೆ ಮೀರಿ ನೀವು ಏನೇ ಮಾಡ್ಕೊಂಡ್ರು ಹಣಕಾಸಿನ ಸಮಸ್ಯೆ ಫಸ್ಟ್ ಬರೋದೇ ಅಲ್ಲಿ. ಸೊ ಅದಕ್ಕೆ ಮುಖ್ಯವಾಗಿ ಏನಪ್ಪ ಹೇಳ್ತೀನಿ ಅಂತಂದ್ರೆ, ನೋಡಿ, ಈ ಸಣ್ಣ ಪುಟ್ಟ ಆ ಮನೆಯಲ್ಲಿ ಸಾಲ ಸೋಲ ಮಾಡ್ಕೊಳ್ಳೋದು, ಲೋನ್ ಮಾಡ್ಕೊಳ್ಳೋದು, ಅಥವಾ ಕೆಲವರೆಲ್ಲ ಏನ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಿರ್ತಾರೆ, ಒಂದ್ ಜಾಗ ತಗೊಳ್ಬೇಕು, ಮನೆ ಕಟ್ಟಬೇಕು, ಅದಕ್ಕೆ ಲೋನ್ ಮಾಡ್ತಾರೆ. ಯಾಕಂದ್ರೆ ಅವ್ರ ಕೆಲ್ಸದ ಮೇಲೆ ಅವ್ರಿಗೆ ಅವ್ರ ಕೆಲ್ಸದ ಮೇಲೆ ಅವ್ರಿಗೆ ತುಂಬಾ ಇಂಪ್ರೆಸ್ ಇರುತ್ತೆ. ಅಂದ್ರೆ ನಾನು ಕೆಲಸ ಮಾಡ್ತೀನಿ, ನಾನು ಲೋನ್ ಕಟ್ತೀನಿ, ನಾನು ತೀರಿಸ್ತೀನಿ, ನನ್ ನನ್ನ ದುಡಿಮೆ ಇಷ್ಟಿದೆ, ಅದಕ್ಕೆ ಅಲ್ಲಿ ದುಡ್ಡು ಕಟ್ಟಾಗುತ್ತೆ ಅನ್ನೋ ಒಂದು ಕ್ಲಾರಿಟಿ ಜಾಸ್ತಿ ಇರುತ್ತೆ. ಅಂಥವ್ರು ಅದನ್ನ ಮಾಡಿ ತಗೊಂಡಾಗ ಎಲ್ಲೋ ಒಂದ್ ಕಡೆ ಅವ್ರು ಏನಂದ್ರೆ ಏನೂ ಇಲ್ಲದೆ ಇರೋರು ಒಂದ್ ಮನೆ ತಗೊಳ್ತಾರೆ, ನೆಕ್ಸ್ಟ್ ಆ ಮನೆ ಕಟ್ತಾರೆ, ಅವರು ಡೆವಲಪ್ ಆಗ್ತಾ ಇರ್ತಾರೆ, ಅದನ್ನ ತೀರ್ಸೋ ಕೆಪಾಸಿಟಿ ಇರ್ಬೇಕಷ್ಟೇನೆ.
ಹ್ಮ್ ಮನೆ ಕಟ್ಟೋದಕ್ಕೋಸ್ಕರ ಸಾಲ ಮಾಡೋದು, ಸಾಲ ತೀರ್ಸೋದಕ್ಕೋಸ್ಕರ ಮನೆ ಮಾರೋದು, ಇಂಥ ಸಿಚುಯೇಷನ್ ಬಹಳಷ್ಟು ನಡೆಯುತ್ತೆ.
ಇಂಥ ಬರಿ ಬರುತ್ತೆ. ಅದು ಯಾವಾಗ ಅಂದ್ರೆ ನಾವು ಮೋಜು ಮಸ್ತಿಗೆ ಒಳಪಟ್ಟಾಗ.
ಹ್ಮ್
ಇದಕ್ಕೂ ಕೂಡ ನಮ್ಮ ಒಂದು ಗ್ರಹಗಳು ಕೂಡ ಇದಕ್ಕೆ ಅನುಗುಣವಾಗಿರ್ತವೆ ಅಂತ ಹೇಳ್ಬೋದು ನಾನು. ಯಾಕಂದ್ರೆ ಏನೇ ಮಾಡಿದ್ರು ಈ ಗ್ರಹಗಳ ಒಂದು ಬದಲಾವಣೆಯಿಂದ ನಮ್ಮ ಕುಂಡಲಿಯಲ್ಲಿ ನಮ್ಮ ಬರ್ತ್ ಡೇಟ್ ಆಫ್ ಬರ್ತ್ ನೋಡಿದಾಗ ನಮ್ಮ ರಾಶಿ ಚಕ್ರದಲ್ಲಿ ನಮ್ಮಲ್ಲಿ ಯಾವ್ಯಾವ ಗ್ರಹಗಳಿದ್ದಾವೆ, ಯಾವ್ಯಾವ ಮನೆಯಲ್ಲಿ ಗ್ರಹಗಳಿದ್ದಾವೆ, ಇದಕ್ಕೆ ಸಂಬಂಧ ಪಡ್ತೇ ಇರೋದು ನಾವೇನಾದ್ರೂ ಮಾಡಿದಾಗ ಅಲ್ಲೆಲ್ಲೋ ಸಿಕ್ಕಾಕೊಳ್ಳೋದು, ನಮ್ಗೆ ಆಗದೆ ಇರೋಂಥ ಉದ್ಯೋಗ ಮಾಡಿದಾಗ ಅಲ್ಲಿ ಲಾಸ್ ಆಗೋದು, ಈ ಥರ ಬಹಳಷ್ಟು ಸಮಸ್ಯೆಗಳಿಗೆ ಜನ ಸಿಕ್ಕಾಕೊಂಡು. ಮತ್ತೆ ಕೆಲವ್ರು ಏನ್ ಮಾಡ್ತಾರೆ, ಆ ತುಂಬಾ ಲಕ್ಸುರಿ ಲೈಫ್ ಬೇಕು ಅವರೆಲ್ಲ ಏನ್ ಮಾಡ್ತಾರೆ, ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ಬಿಸ್ನೆಸ್ಗೆ ಸಾಲ ಮಾಡಿ ಬಿಸ್ನೆಸ್ ಮಾಡ್ತಾರೆ.
ಹ್ಮ್
ಅಲ್ಲೆಲ್ಲ ಸ್ವಲ್ಪ ಬಿಸ್ನೆಸ್ ಒಂಚೂರು ಡೆವಲಪ್ ಆಗ್ತಿದ್ದಂಗೆ ಅದನ್ನ ಡೆವಲಪ್ ಮಾಡೋದಿಲ್ಲ ಮನುಷ್ಯರು. ಅದಕ್ಕೆ ಲಕ್ಸುರಿ ಕಾರ್ ಬೇಕು, ಡೆವಲಪ್ ಆಗ್ತಿದೆಯಲ್ಲ ಇನ್ನೊಂದು ಸಾಲ ಮಾಡೋಣ, ಹೈಫೈ ಒಂದು ಕೋಟಿ ಐವತ್ತು ಲಕ್ಷ ಕಾರು.
ಹ್ಮ್ ಹ್ಮ್ ಹ್ಮ್
ಸರಿ, ಇಲ್ಲೊಂದು ಸಾಲ.
ಹ್ಮ್
ಯಾಕಂದ್ರೆ ಇವಾಗ ಲೋನಲ್ಲಿ ಎಲ್ಲ ಸಿಕ್ಕತ್ತೆ, ಅದು ಕಣ್ಣಿಗೆ ಕಾಣಿಸಲ್ಲ.
ಹ್ಮ್
ಇವಾಗ ಜನರ ಹತ್ರ ಸಾಲ ಮಾಡಿದಾಗ ನಾವು ಕಣ್ಣಿಗೆ ಕಾಣಿಸ್ತೀವಿ, ಬಂದು ಕೇಳ್ತಾರೆ.
ಹೌದು.
ಆದ್ರೆ ಲೋನ್ ಅಂತ ಬಂದಾಗ ಯಾರ ಕಣ್ಗೂ ಕಾಣಿಸಲ್ಲ, ಅದು ನಮ್ ಕಾರ್ ಮಾತ್ರ ಕಾಣಿಸುತ್ತೆ. ನಾವು ಸಾಲದಲ್ಲಿ ಇದೀವಿ ಅಂತ ಯಾರಿಗೂ ಗೊತ್ತಾಗಲ್ಲ. ಸೊ ಹಾಗಾಗಿ ಕಾರ್ ತಗೊಳ್ತಾರೆ, ಅದಕ್ಕೆ ಇನ್ನೊಂದು ಲೋನ್ ಆಗುತ್ತೆ, ಸಾಲ ಆಗುತ್ತೆ. ಈ ಕಡೆ ಮನೆ ಕಟ್ಟಿರ್ತಾರೆ, ಮನೆಗೆ ಲೋನ್ ಕಟ್ಟಬೇಕು. ಬರೋ ಅವ್ರೇನೋ ಕಂಪನಿ ನಡೆಸ್ತಿರ್ತಾರೆ, ಕಂಪನಿ ಮಾಡಿರ್ತಾರೆ, ಅದನ್ನು ಲೋನಲ್ಲಿ. ಅಲ್ಲೆಲ್ಲೋ ಒಂದ್ ಕಡೆ ಎಡುದಾಗ, ಗ್ರಹಗಳೆಲ್ಲೋ ಒಂದ್ ಕಡೆ ಹೆಚ್ಚು ಕಮ್ಮಿ ಆದಾಗ, ಇವಾಗ ನೋಡಿ ಗುರು ಬದಲಾವಣೆ ಆಗಿದ ತಕ್ಷಣ ಈ ಹದಿನೈದು ದಿನ ಒಂದೂವರೆ ತಿಂಗಳಿಗೆ ಸಾಕಷ್ಟು ಕಷ್ಟ ಪಡುವಂತ ಗ್ರಹಗಳು, ಕೆಲವೊಂದು ರಾಶಿಗಳು ಟೇಕಪ್ ಆಯ್ತು. ತುಂಬಾ ಚೆನ್ನಾಗಿ ದುಡ್ಡು ಮಾಡ್ತಿದ್ದಂತಹ ರಾಶಿಗಳು ಈ ಒಂದೂವರೆ ತಿಂಗಳು ಇರೋದನ್ನೆಲ್ಲ ಸ್ವಲ್ಪ ಕಳ್ಕೊತಾ ಇದ್ದಾರೆ, ಕಳ್ಕೊಂತಾ ಇದ್ದಾರೆ. ಜಸ್ಟ್ ಒಂದೂವರೆ ತಿಂಗಳಿಗೆ ಅಷ್ಟೆಲ್ಲ ಬದಲಾವಣೆ ಆಗುತ್ತೆ.
ಹ್ಮ್ ಹ್ಮ್
ದಿಢೀರಂತ ದಿಢೀರಂತ ಗೋಲ್ಡ್ ಏನಕ್ಕೆ ರೈಸ್ ಆಗುತ್ತೆ? ಗುರುಗ್ರಹ, ಗುರು ಮತ್ತೆ ಶುಕ್ರ ಎಲ್ಲ ಒಂದ್ ಕಡೆ ಬದಲಾವಣೆ ಆಗಿದ ತಕ್ಷಣ ರೈಸ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಕಮ್ಮಿ ಆಗೋದು ತುಂಬಾ ಕಮ್ಮಿ, ಅದರಲ್ಲೂ ಗೋಲ್ಡ್ ಕಮ್ಮಿ ಆಗೋದು ತುಂಬಾ ರೇರು. ಸೊ ಹಾಗಾಗಿ ಆ ಆಮೇಲೆ ರಿಯಲ್ ಎಸ್ಟೇಟ್ ಆಗಿರ್ಬೋದು, ನಮ್ಮ ಜಮೀನ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದೊಂದು ವಸ್ತುವನ್ನು ಒಂದೊಂದು ಗ್ರಹಕ್ಕೆ ಹೋಲಿಸ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ ಗ್ರಹಗಳ ಚಲನೆ ವಲನೆಯಿಂದ ಆ ಒಂದು ಗೋಲ್ಡ್ ರೇಟ್ ಆಗಿರ್ಬೋದು ಅಥವಾ ಪ್ಲಾಸ್ಟಿಕ್ ಆಗಿರ್ಬೋದು, ಏನೇ ಒಂದು ಕ್ಲಾತ್ ಇರ್ಬೋದು, ಅದು ಡೆವಲಪ್ ಆಗುತ್ತೆ, ಹಾಗೆ ಡೌನ್ ಆಗುತ್ತೆ. ಏನಕ್ಕಪ್ಪ ಅಂದ್ರೆ ಅದು ಗ್ರಹಗಳ ಬದಲಾವಣೆ ಆಗಿರುತ್ತೆ. ಸೊ ಇದಕ್ಕೆ ಮುಖ್ಯ ಕಾರಣ ಗ್ರಹಗಳು, ಒಂಬತ್ತು ನವಗ್ರಹಗಳು.
ಹ್ಮ್ ಹ್ಮ್ ಹ್ಮ್
ಒಂಬತ್ತು ನವಗ್ರಹಗಳು ಒಬ್ಬ ಮನುಷ್ಯನಿಗೆ ಹುಟ್ಟಿದಾಗ ಎಲ್ಲೆಲ್ಲಿ ಇರಬೇಕೋ ಅಲ್ಲಲ್ಲಿ ಗ್ರಹಗಳಿದ್ದು ಅವರ ತಂದೆನ ಪುಷಪ್ ಮಾಡೋದು, ತಾತನ ಪುಷಪ್ ಮಾಡೋದು, ಈ ತರ, ಇಲ್ಲ ಅವ್ರ ಕೆರಿಯರ್ ನೋಡೋದು, ಈ ರೀತಿ ಆಗ್ತಾ ಇದ್ರೆ ಮನುಷ್ಯ ಉದ್ಧಾರ ಆಗ್ತಾನೆ. ನಾವೆಲ್ಲ ಹೇಗೆ ಅಂದ್ರೆ ನೋಡಿ, ಹುಟ್ಟೋ ಮಕ್ಕಳಿಗೆ ಇವಾಗ ಮಕ್ಕಳು ಹುಟ್ಟುತ್ತಾರೆ ಅಂದ್ರೆ ಒಂದು ಮುಹೂರ್ತವನ್ನ ಕೊಡ್ತೀವಿ, ಡೇಟ್ ಕೊಡ್ತೀವಿ. ಆ ಡೇಟಲ್ಲಿ ಮಕ್ಳು ತುಂಬಾ ಚೆನ್ನಾಗಿರ್ಲಿ ಅಂತ ಮಕ್ಳ ಭವಿಷ್ಯ ನೋಡಿ ಕೊಡೋದಿಲ್ಲ. ಮಕ್ಳು ಹುಟ್ಟುತ್ತಾನೆ ತಂದೆ ರಿಚ್ ಆಗ್ಬೇಕು, ಹಂಗಾಗಿ ಒಂಬತ್ತನೇ ಮನೆಯನ್ನ ಕಾನ್ಸೆಪ್ಟ್ ಇಟ್ಕೊಂಡು ಮುಹೂರ್ತ ಕೊಡ್ತೀವಿ. ಏನಕ್ಕಪ್ಪ ಅಂದ್ರೆ ಹೇಳ್ತೀನಿ ಕೇಳಿ, ಮಗು ತುಂಬಾ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಮಗುಗೆ ನಾವು ಇದನ್ನ ಕೊಟ್ಟಿರ್ತೀವಿ, ಮುಹೂರ್ತ ಇಟ್ಟು ಮಗು ಮಗು ಬೆಳೆಯೋದು ಎಷ್ಟು, ಸ್ಕೂಲ್ಗೆ ಹೋಗ್ಬೇಕು, ಮಗುಗೆ ಎಜುಕೇಶನ್ ಬೇಕು ಅಲ್ವಾ, ಎಜುಕೇಶನ್ ಮಾಡಬೇಕು, ಸ್ಕೂಲ್ಗೆ ಹೋಗ್ಬೇಕು, ಅಟ್ಲೀಸ್ಟ್ ಒಂದು ಟ್ವೆಂಟಿ ಟ್ವೆಂಟಿ ಟೂ ಇಯರ್ಸ್ ಬೇಕು ಆ ಮಗು ಸಂಪಾದನೆ ಮಾಡೋದಕ್ಕೆ, ದುಡಿಯೋದಕ್ಕೆ, ಏನೋ ಆ ಮಗು ಚೆನ್ನಾಗಿ ಆಗೋದಕ್ಕೆ.
ಹ್ಮ್ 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 ಹೌದು
ಇಲ್ಲ ಚೆನ್ನಾಗಿ ಓದಿದ್ರೆ ಇನ್ನೊಂದು ಇಪ್ಪತ್ತೈದು ವರ್ಷ ಬೇಕು ಮಗುಗೆ ಒಂದು ಒಳ್ಳೆ ಗೌರ್ಮೆಂಟ್ ಜಾಬ್ ಸಿಕ್ಕಕ್ಕೆ. ಆಮೇಲೆ ಅವ್ನು ಅಲ್ಲಿಂದ ಡೆವಲಪ್ ಆಗ್ತಾನೆ. ಇಪ್ಪತ್ತೈದು ವರ್ಷನೂ ಆ ಮಗುಗೆ ಸಾಹಿ ಸಲಹಿ ಬೆಳೆಸಕ್ಕೆ ತಂದೆ ಚೆನ್ನಾಗಿರ್ಬೇಕಲ್ವಾ.
ಹೌದು.
ಸೊ ನಾವೇನ್ ಮಾಡ್ತೀವಿ, ಮಗು ನೋಡಿ ಕೊಡಲ್ಲ, ತಂದೆ ಡೆವಲ ಈ ಮಗು ಹುಟ್ಟುತ್ತಾನೆ ಅಪ್ಪ ಚೆನ್ನಾಗಾಗ್ಲಿ, ಅಪ್ಪನ ಉದ್ಯೋಗ ಚೆನ್ನಾಗಾಗ್ಲಿ ಅಂತ ಯಾವುದೇ ಮಗು ಹುಟ್ಟಬೇಕಾದ್ರೆ ಮಗು ಫ್ಯೂಚರು, ದೂರದಲ್ಲಿರೋ ಫ್ಯೂಚರ್ನ ಆ ಟೈಮ್ಗೆ ಇಟ್ಟು ಆ ಆ ಮಗು ಹದಿನೈ ಇಪ್ಪತ್ತು ವರ್ಷ ಆದಾಗ ಆ ಮಗುಗೆ ಒಳ್ಳೆ ಟೈಮ್ ಬರೋ ಥರ ಟೈಮ್ ಕೊಟ್ಟು, ಅದ್ರ ಜೊತೆ ತಂದೆ ಡೆವಲಪ್ ಆಗೋ, ಬೇಗ ತಂದೆ ಡೆವಲಪ್ ಆಗೋ ಅಂತ ಒಂದು ಟೈಮನ್ನ ಕೊಡ್ತೀವಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ಮಗು ಜನನ ಆದಾಗ ಆಟೋಮ್ಯಾಟಿಕ್ ಆಗಿ ಮಗುವಿನ ತಂದೆ ರಿಚ್ ಆಗ್ತಾನೆ.
ಓಕೆ.
ಮಗುವಿನ ತಂದೆಗೆ ಬೆಳವಣಿಗೆ. ಯಾಕಂದ್ರೆ ಗ್ರಹಗಳು ನಾವು ನೋಡಿ ನಾವು ಟೈಮ್ ಕೊಟ್ಟಿರ್ತೀವಿ, ಯಾವ್ಯಾವ ಗ್ರಹ ಎಲ್ಲೆಲ್ಲಿ ಇರ್ಬೇಕು ಅಂತ ಸೆಟ್ ಮಾಡಿ ಆ ಲಗ್ನ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಮಗು ಹುಟ್ಟುತ್ತಾನೆ, ತಂದೆ ರಿಚ್ ಆಗ್ತಾನೆ. ತಂದೆ ಡೆವಲಪ್ ಆಗಿದ ತಕ್ಷಣ ಮಗುಗೆ ಒಂದ್ ಐದು ವರ್ಷ, ಒಂದ್ ಮೂರು ನಾಲ್ಕು ವರ್ಷ ಆಗಿದ ತಕ್ಷಣ ಸ್ಕೂಲು ಸ್ಕೂಲ್ ಒಳ್ಳೆ ಸ್ಕೂಲಿಗೆ ಸೇರಿಸ್ತಾನೆ. ಯಾಕಂದ್ರೆ ದುಡ್ಡಿರುತ್ತೆ ಕೈಯಲ್ಲಿ, ಒಳ್ಳೆ ಬೆಳವಣಿಗೆ ಕೊಡ್ತಾನೆ.
ಹ್ಮ್ ಹ್ಮ್
ಒಳ್ಳೆ ಸ್ಕೂಲು, ಒಳ್ಳೆ ಎಜುಕೇಶನ್ ಆಗಿರ್ಬೋದು, ಅವ್ರಿಗೆ ಸ್ಪೋರ್ಟ್ಸ್ಗೆ ಸೇರ್ಸ್ಕೋತೀನಿ ಅಂದ್ರೆ ಒಳ್ಳೆ ಸ್ಪೋರ್ಟ್ಸು, ಒಳ್ಳೆ ಬಟ್ಟೆ, ಒಳ್ಳೆ ವಸತಿ ಎಲ್ಲವೂ ಮಗುಗೆ ಸಿಕ್ಕತ್ತೆ. ಅವಾಗ ಏನಾಗುತ್ತೆ, ಮಗುಗೆ ಮುಂದಕ್ಕೆ ಬಿಸ್ನೆಸ್ ಮಾಡ್ಬೇಕಾ, ಆ ಮಗು ಇಪ್ಪತ್ತು ವರ್ಷ ಆದಾಗ ಆ ಮಗುಗೆ ಒಳ್ಳೆ ಟೈಮ್ ಅವಾಗ ಬರುತ್ತೆ.
ಓಕೆ.
ಡೆವಲಪ್ ಆಗುವಂಥ ಟೈಮು, ಮಗು ಏನ್ ಮಾಡ್ಬೇಕು ಅನ್ನೋ ಟೈಮ್ ಅವಾಗ ಬರುತ್ತೆ. ಹೆಣ್ಮಕ್ಳಾಗಿದ್ರು ಸರಿ, ಹೋಗೋ ಮನೆಗೆ ತುಂಬಾ ಚೆನ್ನಾಗಿರ್ತಾರೆ. ಈ ರೀತಿ ನೋಡಿ ನಾವು ಟೈಮ್ ಕೊಡ್ತೀವಿ. ಹಾಗೆ ಹಾಗಾಗಿ ಮತ್ತೆ ನೇಮ್ ಕೂಡ ಅಷ್ಟೇ, ಮಗುಗೆ ತುಂಬಾ ಬ್ರೈಟ್ ಆಗಿ ಶೈನ್ ಆಗಿರುವಂತ ಹೆಸರು. ಆ ಹೆಸರಲ್ಲೂ ಕೂಡ ಒಂದೊಂದು ಅಕ್ಷರದ್ರಲ್ಲೂ ಒಂದೊಂದು ಪಾಸಿಟಿವ್ ಇರುತ್ತೆ. ಯಾಕಂದ್ರೆ ನೋಡಿ, ಎ ಅನ್ನೋ ಅಕ್ಷರದ್ರಲ್ಲಿ ಒಂದು, ಮತ್ತೆ ಆರ್ ಅನ್ನೋ ಅಕ್ಷರದ್ರಲ್ಲಿ, ಮತ್ತೆ ನೋಡಿ ಎ ಮತ್ತೆ ವೈ ಪಕ್ಕ ಪಕ್ಕ ಬಂದಾಗ ಎಲ್ಲೋ ಒಂದ್ ಕಡೆ ಅಪ್ಪ ಮಕ್ಳು ದೂರ ಆಗೋದು, ಫ್ಯಾಮಿಲಿ ಡಿಸ್ಟರ್ಬೆನ್ಸ್ ಆಗೋದು. ಇವಾಗ ನೋಡಿ ಯಶ್, ಬಟ್ ಅವರು ಸಕ್ಸಸ್ ತಗೊಂಡೋಯ್ತು, ಕೊನೆಗೆ ಅವ್ರ ಮನೇಲೆ ಅವ್ರಿಗೆ ಕಾಂಪಿಟೇಷನ್ ನಡೀತಿದೆ, ಅವ್ರ ಪೇರೆಂಟ್ಸ್ಗೂ ಅವ್ರಿಗೆ ಕಾಂಪಿಟೇಷನ್ ನಡೀತಿದೆ.
ಹ್ಮ್ ಹ್ಮ್ ಹೌದು.
ಇದು ಮನೆ ಒಳಗಿನ ಜಗಳ ಅಲ್ಲ, ಹೊರಗಡೆ ಕಾಣಿಸ್ತಾ ಇದೆ.
ಹ್ಮ್ ಹ್ಮ್
ಹೊರಗಡೆ ಎಲ್ಲರೂ ಮಾತಾಡ್ಕೊಳ್ಳೋ ಅಂತ ಒಂದು ಜಗಳ ಆಗಿದೆ. ಏನಕ್ಕೆ ಅಂದ್ರೆ ಆ ಒಂದು letter vibration, Letter vibration.
okay.
ಯಾಕಂದ್ರೆ ವೈ ಅಂತ ಅಂದ್ರೆ ಇವಾಗ ಎಗೂ ಮತ್ತೆ ವೈಗೂ ತುಂಬಾ ಅಜಗಜಾಂತರ ವ್ಯತ್ಯಾಸ ಇರುತ್ತೆ.
ಹ್ಮ್ ಹ್ಮ್
ಒನ್ ಏಟ್ ಹೇಗಿರುತ್ತೆ ಅದೇ ರೀತಿ. ಮತ್ತೆ ಹದಿನೆಂಟು ಅನ್ನೋ ನಂಬರು ಅಷ್ಟೇ.
ಹ್ಮ್ ಹ್ಮ್
ಹದಿನೆಂಟು ಅನ್ನೋ ನಂಬರ್ಗೆ ಏನಾಗುತ್ತೆ, ಒಂದು ಮತ್ತೆ ಎಂಟು, ಯಾವಾಗ ಒಂದ್ರ ಪಕ್ಕ ಎಂಟು, ಎಂಟರ ಪಕ್ಕ ಒಂದು ಬರುತ್ತೋ ಮನೇಲಿ ಕಾಂಟ್ರವರ್ಸಿ, ಅಪ್ಪ ಮಗನ್ಗಾಗಲ್ಲ, ತಂದೆ ಇದ್ದು ಮಗ ಎಲ್ಲೋ ಬೆಳೆಯೋದು, ಅಥವಾ ಮಲತಂದೆ ಇರೋದು, ಅಥವಾ ಮಕ್ಕಳು ಹಾಸ್ಟೆಲಲ್ಲಿ, ಇಲ್ಲ ಚಿಕ್ಕ ವಯಸ್ಸಿಗೆ ಮನೆ ಬಿಟ್ಟು ಮಕ್ಕಳು ಆಚೆ ಓ ಓಡೋಗಿರ್ತಾರೆ, ಆ ಮನೇಲಿ ಟಾರ್ಚರ್ ತಡ್ಕೊಳಕ್ಕಾಗ್ದಿರ, ದೊಡ್ಡವರಾದ್ಮೇಲೆ ತುಂಬಾ ಕ್ರ್ಯಾಶ್ ಇರುತ್ತೆ.
ಹ್ಮ್ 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 ಹ್ಮ್
ಈ ತರ ಕುಟುಂಬದಲ್ಲಿ ತಂದೆ ಮಕ್ಳಿಗೆ ತುಂಬಾ, ಇಲ್ಲ ತಂದೆನ ಬೇಗ ಮಕ್ಳು ಕಳ್ಕೊಳ್ಳೋದು, ಎಲ್ಲ ಜವಾಬ್ದಾರಿನೂ ಅವ್ರಿಗೆ ಬರೋದು, ಈ ತರ ಒಂದು ಸಮಸ್ಯೆನ ಎದುರಿಸ್ತಾ ಇರ್ತಾರೆ. ಒಂದು ಮತ್ತೆ ಎಂಟು ಅನ್ನೋ ನಂಬರು ಅವರ ಫೋನ್ ನಂಬರಲ್ಲಾಗಿರ್ಬೋದು, ನೋಡಿ ನಿಮ್ಮ ಫೋನ್ ನಂಬರಲ್ಲಾಗಿರ್ಬೋದು, ನಿಮ್ಮ ಮನೆ ನಂಬರ್ ಆಗಿರ್ಬೋದು, ಅಥವಾ ನಿಮ್ಮ ವೆಹಿಕಲಲ್ಲಿ ಎಲ್ಲೋ ಒಂದ್ ಕಡೆ ಒನ್ ಅಂಡ್ ಏಯ್ಟು, ಒಂದು ಮತ್ತೆ ಎಂಟು ಅನ್ನೋ ನಂಬರ್ ಪಾಸ್ ಆಗಿದ್ರೆ ಖಂಡಿತವಾಗ್ಲೂ ಇದು ಕುಟುಂಬದ ಪ್ರಾಬ್ಲಮ್ಮು, ಎಲ್ಲೂ ಬಿಡಲ್ಲ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್
ನೆಕ್ಸ್ಟ್ ನಿಮ್ಮ ಮಕ್ಕಳು ಅದೇ ನಂಬರ್ ನೋಡ್ಕೊಳ್ಳಿ, ನಿಮ್ಮ ನಂಬರ್ ನೋಡ್ಕೊಳ್ಳಿ, ಯಾರ್ಯಾರ ಫೋನ್ ನಂಬರಲ್ಲಿ ಒಂದು ಮತ್ತೆ ಎಂಟಿದೆ ಖಂಡಿತವಾಗ್ಲೂ ಅವ್ರ ಮನೇಲಿ ತಂದೆ ಮಕ್ಳಿಗೆ ಕಿರಿಕಿರಿ, ಮನೇಲಿ ಕುಟುಂಬದ ಕಿರಿಕಿರಿ. ಅದೇ ರೀತಿ ನಿಮ್ಮ ಮಕ್ಕಳು ನೆಕ್ಸ್ಟ್ ನಿಮ್ಮ ಮಕ್ಳು, ಯಾಕಂದ್ರೆ ನೀವು ತಂದೆ ಮಕ್ಳು ಜಗಳ ಆಡ್ಬೇಕಾದ್ರೆ ನಿಮ್ಗೂ ನಾಳೆ ದಿನ ಮಕ್ಳು ಬರ್ತಾರಲ್ವಾ, ನಿಮ್ಮ ಮಕ್ಳಿಗೂ ನಿಮ್ಗೂ ಕಿರಿಕಿರಿ ಆಗೋದು, ಇದೆಲ್ಲ ನಡೀತಾ ಹೋಗುತ್ತೆ. ಇಲ್ಲ ಬೇಗ ತಂದೆನ ಕಳ್ಕೊಳ್ಳೋದು, ಬೇಗ ಮಕ್ಳು ತಂದೆ ಮುಂದೆ ಮಕ್ಳು ಕಳ್ ಮಕ್ಕಳನ್ನ ಕಳ್ಕೊಳ್ಳೋದು, ತಂದೆ ಮಕ್ಳು ದೂರ ದೂರ ಆಗೋದು, ಇದೆಲ್ಲವೂ ನಡೆಯುತ್ತೆ. ಯಾರ್ಯಾರ ಮ ಯಾರ್ಯಾರ ಫೋನ್ ನಂಬರಲ್ಲಿ ಒನ್ ಏಯ್ಟು ಒಂದು ಎಂಟು ಪಾಸ್ ಆಗಿರುತ್ತೆ, ಮನೆ ನಂಬರ್ ಇರುತ್ತೆ, ಬ್ಯಾಂಕ್ ನಂಬರ್ ಇರುತ್ತೆ, ದುಡ್ಡನ್ನ ಕಳ್ಕೊಳ್ಳೋದು ತುಂಬಾ ಇಕ್ಕಟ್ಟಿನ ಪರಿಸ್ಥಿತಿಲಿ, ಅದರಲ್ಲೂ ಕುಟುಂಬದ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ನೀವು ಸಿಕ್ಕಾಕೊಂಡಿರ್ತೀರಾ ಅಂತ ಹೇಳ್ಬೋದು. ಹಾಗಾಗಿ ಆ ಒಂದು ಎಂಟು ಅನ್ನೋ ನಂಬರು ಎಲ್ಲೆಲ್ಲಿ ಬರುತ್ತೆ ಅಲ್ಲೆಲ್ಲ ಅವಾಯ್ಡ್ ಮಾಡ್ಬೇಕಾಗತ್ತೆ. ಹದಿನೆಂಟು ಕೇಳಿದಿರಾ? ವಿರಾಟ್ ಕೊಹ್ಲಿ ನಂಬರು ಹದಿನೆಂಟು, ಅವರ ಜರ್ಸಿ ನಂಬರ್ ಹದಿನೆಂಟಿತ್ತು.
ಹ್ಮ್ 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 ಹ್ಮ್
ಮೊನ್ನೆ ಇದೇ ರೀತಿ ಹದಿನೆಂಟು ದಿನ ಒಂದು ಮ್ಯಾಚ್ ನಡೀತು.
ಹೌದು.
ಆ ಹದಿನೆಂಟನೇ ವರ್ಷಕ್ಕೆ ಮ್ಯಾಚ್ ಆಯ್ತು. ಆದ್ರೆ ಏನಾಯ್ತು, ನೆಕ್ಸ್ಟ್ ಡೇನೆ ಅದಕ್ಕೆ ಮ್ಯಾಚ್ ನಾವು ಗೆದ್ದಿರೋ ಅಂತ ಖುಷಿಯೆಲ್ಲ ಅದು ಆ ಖುಷಿನ ಹಂಚ್ಕೊಳಕ್ಕೂ ಆಗದಿರೋ ಅಷ್ಟು ಒಂದು ಬೇಜಾರಾಯ್ತು, ತುಂಬಾ ದುರ್ಘಟನೆ ನಡೀತು.
ಹ್ಮ್ ಹ್ಮ್ ಹೌದು.
ಸೊ ನಾವೇನಿಲ್ಲ ಅಚೀವ್ ಮಾಡಿದೀವಿ ಅದನ್ನ ಅಲ್ಲೇ ಕಳ್ಕೊತೀವಿ,
ಆ ಸಂಭ್ರಮನ ಇಪ್ಪತ್ನಾಲ್ಕು ಗಂಟೆ ಕೂಡ ಸಂಭ್ರಮಿಸಕ್ ಆಗ್ಲಿಲ್ಲ.
ಸಂಭ್ರಮಿಸಕ್ ಆಗ್ಲಿಲ್ಲ. ಯಾಕಂದ್ರೆ ಅದರ ಒಂದು ಶೋಕ ಅಲ್ಲೇ ಕಾಡ್ತಿದೆ. ಯಾರೋ ಗೆದ್ರು, ಏನೋ ಮಾಡಿದ್ರು, ಪ್ರಾಣ ಕಳ್ಕೊಂಡಿರೋರು ಯಾರು, ಅದನ್ನ ಯಾರೋ ಪೋಸ್ಟ್ ಮಾಡಿರೋರು, ಇದ್ರ ಇದ್ರ ಬಗ್ಗೆ ಎಲ್ಲ ನೆನ್ಸ್ಕೊಂಡಾಗ ನೋವಾಗತ್ತೆ.
ಹ್ಮ್ ಹ್ಮ್
ಅದೇ ರೀತಿ ನೋಡಿ, ಅವರು ಒನ್ ಏಟ್ ಅನ್ನೋ ಒಂದು ಹೋಟೆಲ್ ಇದೆ, ಅದ್ರ ಮೇಲೆ ಕೇಸ್ ಆಗಿದೆ, ರೈಡ್ ಆಗಿದೆ ವಿರಾಟ್ ಕೊಹ್ಲಿ ಅವ್ರದ್ದು.
ಹ್ಮ್ ಹ್ಮ್
ಸೊ ಇದೆಲ್ಲ ಒನ್ ಏಟ್ ಅನ್ನೋ ನಂಬರ್ಗೆ ಇರುವಂತ ಒಂದು ನೆಗೆಟಿವ್ಸ್ ಅದನ್ನ ಹೇಳುತ್ತೆ. ಇವಾಗ ನಾವು ನಾವೇನೇ ನಾವು ನೋಡ್ಬೇಕಾದ್ರೂ ಹೇಳ್ಬೇಕಾದ್ರೂ ಕೆಲವು ಸೆಲೆಬ್ರಿಟೀಸ್ ನೋಡ್ಬೇಕು, ಯಾಕಂದ್ರೆ ಅದೆಲ್ಲ ಟಿವಿಯಲ್ಲಿ ಬಂದಿರುತ್ತೆ, ಅವ್ರಿಗೇನೇ ನಡೆದಿದ್ರು ಜನಸಾಮಾನ್ಯರಿಗೆ ಎಲ್ಲರಿಗೂ ಅದು ಗೊತ್ತಾಗತ್ತೆ. ಅದೇ ರೀತಿ ಇಲ್ವಾ ನಮ್ಗೆ ನಮ್ಮ ನಮ್ಮಲ್ಲಿ ಇರೋದು ನಮ್ಗೆ ಯಾರಿಗೂ ಗೊತ್ತಾಗಲ್ಲ. ಇದನ್ನ ನಾವು ಎಕ್ಸಾಂಪಲ್ ಕೊಟ್ಟಾಗ ಸಾಮಾನ್ಯದವರು, ನಮ್ಮಂಥವ್ರು ನಿಮ್ಮಂಥವ್ರು ಎಲ್ಲರೂ ಓ ಇದು ಒನ್ ಏಟು ನನ್ನ ನಂಬರಲ್ಲಿ ಪಾಸ್ ಆಗಿದೆ ಅಂತ ಅವ್ರವ್ರ ಪ್ರಾಬ್ಲಮ್ ಅವ್ರವ್ರಿಗೆ ಗೊತ್ತಾಗ್ಬಿಡುತ್ತಲ್ವಾ, ಏನ್ ನಡೀತಿದೆ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸೊ ಹಾಗಾಗಿ ಎಲ್ಲೂ ಅಷ್ಟೇ ಒಂದು ಮತ್ತೆ ಎಂಟು ಅನ್ನೋ ನಂಬರು ಎಲ್ಲೂ ಪಾಸ್ ಆಗದೆ ಇರೋಂಗ್ ನೋಡ್ಕೊಳ್ಳಿ. ನಿಮ್ಮ ಮೊಬೈಲ್ ನಂಬರಲ್ಲಿದ್ರೆ ಖಂಡಿತವಾಗ್ಲೂ ಆ ನಂಬರ್ನ ಚೇಂಜ್ ಮಾಡ್ಕೊಳ್ಳಿ. ಇದರಿಂದ ತುಂಬಾ ಒಂದು ಅನಾಹುತಗಳೇ ಜಾಸ್ತಿ ಆಗತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನೋಡಿ, ಇವತ್ತು ಅಷ್ಟೇ ಯಾರಾದ್ರೂ ಕರೆ ಮಾಡಿದ್ರೆ ಕರೆ ಸ್ವೀಕರಿಸೋಣ, ಕರೆ ಸ್ವೀಕರಿಸ್ತೀನಿ.
ಹ್ಮ್
ಮತ್ತೆ ಇವತ್ತು ದುಡ್ಡಿನ ಸಮಸ್ಯೆ ಅಂತ ಹೇಳ್ತಾ ಬಂದೆ ನೋಡಿ. ನಿಮ್ಮ ರಾಶಿಯಲ್ಲಿ ಗ್ರಹಗಳು ಎಲ್ಲೇ ಇರ್ಲಿ, ಕೆಟ್ಟಿರ್ಲಿ, ದುಡ್ಡು ಅನ್ನೋದು ಹೇಳ್ದೆ ಶುಕ್ರ ಅನ್ನೋ ಒಂದು ನಂಬ ಶುಕ್ರನಿಗೆ ದುಡ್ಡನ್ನ ಹೋಲಿಸ್ತೀವಿ. ಆ ಶುಕ್ರ ಗ್ರಹಕ್ಕೆ ಹೋಲಿಸಿದಾಗ ದುಡ್ಡು ಎಲ್ಲೋ ಒಂದ್ ಕಡೆ ಆ ನಮ್ಮ ನಮ್ಮಿಂದ ದುಡ್ಡು ನಮ್ಮ ಹತ್ರ ಇದ್ರೂ ಕೂಡ ನಮ್ಮ ಹತ್ರ ಇಲ್ದೇ ಇರೋಂಗೆ ಬಡಸ್ತನದಲ್ಲಿ ಇರ್ತೀವಿ. ಅಂದ್ರೆ ದುಡ್ಡು ಇರೋನು ಬಡವಾಗಿರ್ತಾನೆ. ಅದೇ ರೀತಿ ಆ ದುಡ್ಡಿಗೆ ಓನರ್ ನಾವಿರಲ್ಲ. ಈ ರೀತಿ ಸಹ ಸಾವಿರಾರು ಇನ್ಸಿಡೆಂಟು, ಕೆಲವೊಂದು ಇನ್ಸಿಡೆಂಟ್ಗಳನ್ನ ನೋಡ್ತಾ ಹೋಗಿದ್ದೀನಿ. ಮತ್ತೆ ದುಡ್ಡಿಲ್ದೇ ಇರೋರಂತೂ ತುಂಬಾ ಪ್ರಾಬ್ಲಮ್, ತುಂಬಾ ಸಾಲ, ಸಾಲ ತೀರ್ಸಕ್ ಸಾಲ, ಬಡ್ಡಿ ಮೇಲ್ ಬಡ್ಡಿ, ಈ ರೀತಿಯಾಗಿ ತುಂಬಾ ಪ್ರಾಬ್ಲಮ್ ಅಲ್ಲಿ ಇರ್ತಾರೆ. ಇಂಥವ್ರೆಲ್ಲರಿಗೂ ಕೂಡ ಖಂಡಿತವಾಗ್ಲೂ ನಮ್ಮಲ್ಲಿ ಪರಿಹಾರ ಇದೆ. ಪರಿಹಾರ ಅಂತಂದ್ರೆ ನೋಡಿ, ನಮ್ಮಲ್ಲಿ ಈ ದುಡ್ಡಿನ ಸ್ಟೋನು ಅಂದ್ರೆ ಇದು ಕುಬೇರನ ಒಂದು ಸ್ಟೋನ್ ಆಗಿರುತ್ತೆ. ಇದು ದುಡ್ಡುಗೋಸ್ಕರ ಇಡುವಂತ ಒಂದು ದುಡ್ಡಿನ ಸ್ಟೋನ್ ಆಗಿರುತ್ತೆ. ಈ ಮನಿ ಸ್ಟೋನ್ ಅನ್ನ ನೀವು ನಿಮ್ಮ ಮನೆಯಲ್ಲಿ ಇಟ್ಕೊಂಡಾಗ ಖಂಡಿತವಾಗ್ಲೂ ನೀವು ಹಂತ ಹಂತ ಹಂತವಾಗಿ ಹಂಡ್ರೆಡ್ ಅಲ್ಲ ತೌಸಂಡ್ ಪರ್ಸೆಂಟ್ ನಿಮ್ ನಿಮ್ಗೆ ಎಲ್ಲೋ ಒಂದ್ ಕಡೆ ನಿಮ್ಮ ಸ್ಟಕ್ ಆಗಿರೋ ಅಮೌಂಟ್ ಆಗಿರ್ಬೋದು, ನಿಮ್ಮ ಸಾಲ ತೀರೋದಾಗಿರ್ಬೋದು, ನಿಮ್ಮ ಸಾಲ ತೀರುತ್ತೆ, ನಿಮಗೆ ಬರ್ಬೇಕಾಗಿರೋದು ಹಣ ಬರುತ್ತೆ. ತುಂಬಾ ವರ್ಷದಿಂದ ನಿಮ್ದೆಲ್ಲಾದ್ರೂ ಎಲ್ ಐ ಸಿ ಅಮೌಂಟು ಕಾನೂನಲ್ಲಿ ಗೌರ್ಮೆಂಟಲ್ಲಿ ಎಲ್ಲಾದ್ರೂ ಕೆಲವರು ಅಮೌಂಟ್ಗಳು ಬಂದಿರಲ್ಲ, ಲಾಕ್ ಆಗಿರುತ್ತೆ ಪಾಪ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅವ್ರ ಚಪ್ಪಲಿನೇ ಸವಸ್ಕೊಂಡಿರ್ತಾರೆ ಓಡಾಡಿ ಓಡಾಡಿ ಓಡಾಡಿ. ಆ ಹಣ ಕೂಡ ನಿಮ್ಗೆ ನಿಮ್ಮ ಕೈ ಸಿಕ್ಕತ್ತೆ. ಅಂತ ಅದೃಷ್ಟದ ತುಂಬಾ ಪಾಸಿಟಿವ್ ಕೊಡುವಂತ ತುಂಬಾ ಅದೃಷ್ಟದ ಒಂದು ದುಡ್ಡಿನ ಒಂದು ಸ್ಟೋನು ಇದಾಗಿರುತ್ತೆ. ಈ ಕಲ್ಲನ್ನ ಇದನ್ನ ಯಾವುದೇ ಒಂದು ಇದು ಜಾತಕ ತೋರಿಸೋ ಹಾಗಿಲ್ಲ, ಯಾವುದೇ ಇದ್ರ ಬಗ್ಗೆ ಕೇಳೋಲ್ಲ.
ಹ್ಮ್ ಹ್ಮ್
ಎಲ್ಲರಿಗೂ ಕೂಡ ಇದನ್ನ ತಗೊಂಡೋಗಿ ನಿಮ್ಮ ಮನೇಲಿ ಇಟ್ಟಾಗ ನಿಮ್ಮ ಮನೇಲಿ ಇಬ್ರು ಕೆಲಸ ಮಾಡ್ತೀರಿ, ಮೂರ್ ಜನ ಕೆಲಸ ಮಾಡ್ತೀರಿ, ಎಲ್ಲರಿಗೂ ಕೂಡ ಇದ್ರ ಪಾಸಿಟಿವ್ ಇರುತ್ತೆ. ಮನೇಲಿ ನಾಲ್ಕು ಜನ ಇದ್ದಾಗ ನಾಲ್ಕು ಜನದ ಕೈಲೂ ದುಡ್ಡು ದುಡ್ಡು ಓಡಾಡುತ್ತೆ. ಮನೆ ಯಜಮಾನ ಒಬ್ಬನೇ ಅಂತಲ್ಲ. ಹಾಗಾಗಿ ಒಳ್ಳೆ ಕೆಲಸ ಸಿಕ್ಕೋದಾಗಿರ್ಬೋದು. ನಿಮ್ಮ ಮನೆಯಲ್ಲಿ ಯಾವಾಗ್ಲೂ ನಿಮ್ಮ ಡ್ರಾಯರಲ್ಲಿ ಇಲ್ಲ ಅನ್ನೋಂಗಿಲ್ದಿರ ನಿಮ್ಮ ಮನೇಲಿ ದುಡ್ಡು ಇದ್ದೇ ಇರುತ್ತೆ. ಸೊ ಇದರ ಒಂದು ಪಾಸಿಟಿವ್ ಇದು ಇಟ್ಕೊಂಡವ್ರಿಗೆ ಗೊತ್ತಿದೆ, ಇಷ್ಟು ದಿನ ನಾವು ಕೊಟ್ಟಿರ್ತೀವಿ, ಅವ್ರಿಗೆಲ್ಲರಿಗೂ ಗೊತ್ತು ಇದರಿಂದ ದುಡ್ಡು ಬಂದೇ ಬರುತ್ತೆ, ಯಾವ್ದಾದ್ರೂ ಒಂದು ರೂಪದಲ್ಲಿ ದುಡ್ಡು ಬಂದೇ ಬರುತ್ತೆ. ನೋಡಿ, ಹತ್ತು ಸಾವಿರ ದುಡಿಯೋರು ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಹಿಂಗೆ, ಅದೇ ಲಕ್ಷಾನ್ಗಟ್ಲೆ ದುಡಿಯೋರು ಅವ್ರದ್ದು ಅಷ್ಟೇ ಡೆವಲಪ್ ಆಗ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಒಂದ್ ಕಡೆ ದುಡ್ಡು ಬರೋದು, ಆ ದುಡ್ಡು ಬರ್ಬೇಕಂದ್ರೆ ನಮ್ ಕೆಲ್ಸ ಕಾರ್ಯ ಆಗೋದು, ಈ ರೀತಿ ಆಗ್ತಾನೆ ಇರುತ್ತೆ. ಅಕಸ್ಮಾತ್ ಇದನ್ನ ನೋಡಿ ಹೇಳ್ತಾ ಇದ್ದೀನಿ ನಾನು, ಇದನ್ನೇನಾದ್ರು ತಗೊಂಡಿರೋರ್ಗೆ ಅವರ ಕೆಲ್ಸ ಕಾರ್ಯ ಆಗಿಲ್ಲ ಅಂದ್ರೆ ಖಂಡಿತವಾಗ್ಲೂ ನಿಮ್ಮ ದುಡ್ಡನ್ನ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವಾಪಸ್ ಕೊಡ್ತೀನಿ. ಯಾಕಂದ್ರೆ ಇದ್ರ ಮೇಲಿರೋ ಅಷ್ಟು ನನಗಿರೋ ನಂಬಿಕೆ ಅದು. ಯಾಕಂದ್ರೆ ಈ ಒಂದು ಸ್ಟೋನನ್ನ ಇಟ್ಕೊಂಡಿರೋರಾಗಿರ್ಬೋದು, ಇದನ್ನ ನಾನು ಯಾರ್ಯಾರಿಗೆಲ್ಲ ಕೊಟ್ಟಿದ್ದೀನಿ ಅವರೆಲ್ಲರೂ ಅವರೆಲ್ಲರಿಗೂ ಕೂಡ ತುಂಬಾ ಚೆನ್ನಾಗಾಗಿದೆ. ಅವರೆಲ್ಲರೂ ಇವತ್ತು ಹಂತ ಹಂತವಾಗಿ ಮುಂದೆ ಬಂದಿದ್ದಾರೆ.
ಹೌದು.
ಅಂದ್ರೆ ನನ್ನ ಕ್ಲೈಂಟ್ಸು ಜಾತಕ ಅವ್ರು ಕೇಳಿ ಅಥವಾ ಅವ್ರ ಸಮಸ್ಯೆ ಹೇಳಿದ್ರು ಸಾಕು ನನಗೆ, ಅವ್ರ ಸಮಸ್ಯೆಗೆ ಪರಿಹಾರವಾಗಿ ಈ ಸ್ಟೋನನ್ನ ಕೊಟ್ಟಿದ್ದೇನೆ. ಹಾಗಾಗಿ ಇದನ್ನ ನೋಡಿ ದೊಡ್ಡ ಮಟ್ಟದಲ್ಲಾದ್ರೂ ಇಟ್ಕೊಳ್ಬೋದು, ಸಣ್ಣ ಸಣ್ಣ ಮಟ್ಟದಲ್ಲಾದ್ರೂ ಇಟ್ಕೊಳ್ಬೋದು, ಅವರವರ ಶಕ್ತಿ ಅನುಸಾರವಾಗಿ ಅವ್ರಿಗೆ ಕೊಡ್ತಾ ಬರ್ತಾ ಇದೀವಿ. ಹಾಗಾಗಿ ಅಂತ ಮನೇಲಿ ಸಾಲ ಸಾಲ ಆಗಿ ನಮ್ ದುಡ್ಡು ಇವಾಗ ಬರುತ್ತೆ, ಕಣ್ಣಲ್ಲಿ ನೋಡ್ತೀವಿ, ಇನ್ನ ನಾಳೆ ನಾಳಿದಷ್ಟೆಲ್ಲ ದುಡ್ಡೇ ಇರಲ್ಲ, ಎಲ್ಲೋ ಹೋಗ್ಬಿಡುತ್ತೆ, ಗೊತ್ತಾಗ್ತಿಲ್ಲ.
ಹ್ಮ್
ಎಲ್ಲಿ ನಾವೇನು ಖರ್ಚು ಮಾಡಿದ್ವಿ ಗೊತ್ತಾಗ್ತಿಲ್ಲ, ಎಲ್ಲಿ ಹೋಗಿದೆ ಗೊತ್ತಾಗ್ತಿಲ್ಲ. ಜನರ ಮಾ ಸಾಮಾನ್ಯ ಜನರ ಮಾತೇ ಇದು.
ಹೌದು, ದುಡ್ಡು ಏನಾಗುತ್ತೋ ಗೊತ್ತಾಗಲ್ಲ, ಖರ್ಚಾಗೋಯ್ತು.
ನಾರ್ಮಲ್ ಆಗಿ ನಾರ್ಮಲ್ ಆಗಿ ಎಲ್ಲ ನನ್ನ ಕ್ಲೈಂಟ್ಸ್ ಪಾಪ ಇದನ್ನೇ ಈ ಒಂದು ಕಷ್ಟದಿಂದ ಬಹಳಷ್ಟು ನೊಂದಿದ್ದಾರೆ, ಬಹಳಷ್ಟು ಈ ಕಷ್ಟಗಳಿಗೆ ಸಮಸ್ಯೆಗೋಸ್ಕರ ನಮ್ಮ ಹತ್ರ ಬಂದಿದ್ದಾರೆ.
ಹ್ಮ್
ಅವರೆಲ್ಲರಿಗೂ ನಾನು ಈ ತರ ಒಂದು ಸ್ಟೋನ್ ಅನ್ನ ಕೊಟ್ಟಿರ್ತೀನಿ. ಜೊತೆಗೆ ಅವರ ಜಾತಕವನ್ನ ನೋಡಿ ಇದರ ಜೊತೆಗೆ ಇನ್ನೇನಾದ್ರೂ ಕೊಡ್ಬೋದಾ, ಇನ್ನ ಯಾವ ಗ್ರಹ ಇದಕ್ಕೆ ಬಲವಾಗಿದ್ದಾರೆ ಅನ್ನೋದು ಅವ್ರ ಜಾತಕ ನೋಡಿದಾಗ ಕಂಪ್ಲೀಟ್ ಗೊತ್ತಾಗ್ಬಿಡುತ್ತೆ. ಅದನ್ನು ಸೇರಿಸಿ ಕೊಟ್ಟಿರ್ತೀನಿ. ತುಂಬಾ ಜನ ಇವತ್ತು ನಮ್ಮ ಹತ್ರ ಬಂದು ನಮ್ಮಲ್ಲಿ ಸ್ಟೋನ್ ತಗೊಂಡಿರೋರೆಲ್ಲ ತುಂಬಾ ಚೆನ್ನಾಗಿದ್ದಾರೆ. ಕೆಲ್ಸ ಸಿಕ್ಕದೇ ಇರೋರು ಕೂಡ ಕೆಲ್ಸ ಸಿಕ್ಕಿದೆ.
ಹ್ಮ್.